ಗೋಳದ ಮೇಲ್ಮೈ ವಿಸ್ತೀರ್ಣ ದತ್ತ ಗೋಳದ ಮೇಲ್ಮೈ ವಿಸ್ತೀರ್ಣ ಟೋಟಲ್ ಸರ್ಫೇಸ್ ಏರಿಯಾ ಆಫ್ ಸ್ಪಿಯರ್ ಹೌದಾ ಈಸ್ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ ಒನ್ ಹಂಡ್ರೆಡ್ ಅಂಡ್ ಫಿಫ್ಟಿ ಫೋರ್ ಸೆಂಟಿಮೀಟರ್ ಸ್ಕ್ವೇರ್ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು ವಾಟ್ ಇಸ್ ದ ಫಾರ್ಮಲ್ ಆಫ್ ಟೋಟಲ್ ಸರ್ಫೇಸ್ ಏರಿಯಾ ಆಫ್ ಸ್ಪಿಯರ್ ಫೋರ್ ಪೈ ಆರ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಒನ್ ಹಂಡ್ರೆಡ್ ಅಂಡ್ ಫಿಫ್ಟಿ ಫೋರ್ ಇದು ಇಂಟು ಫೋರ್ ಫೈ ಫೋರ್ ಫೈ ಕಟ್ ಏನಾಗ್ತದೆ డివైడ్ ఆర్ స్వయర్ ఇస్ ఈక్వల్ టు నూర్ ఐవత్ డివైడెడ్ బై ఫోర్ ఫైవ్ నెక్స్ట్ ఆర్ స్క్స్ ఈ టు వన్ హండ్రెడ్ అండ్ ఫిఫ్టీ ఫోర్ డివైడెడ్ బై ట్వంటీ టువైడ్ బై సెవెన్ ఇంటూ ఫోర్ కరెక్ట్ ఫోర్ ఇంటు డివైడ్ బై సెవెన్ భాగ ఏ ఇంటూ ఆర్ స్క్కు వన్ ఫిఫ్టీ ఫోర్ ఇంటూ సెవెన్ డివైడెడ్ బై ఫోర్ ఇంటూ ఇప్పర్న్సర్ సెవెన్ సెవెన్ ಫೋರ್ಟಿ ನೈನ್ ಡಿವೈಡೆಡ್ ಬೈ ಫೋರ್ ಸ್ವಯರ್ ತೆಗೆದ್ರೆ ಏನು ಹಾಕಬೇಕು ರೂಟ್ ಹಾಕಬೇಕು ರೂಟ್ ಫೋರ್ಟಿ ನೈನ್ ಡಿವೈಡೆಡ್ ಬೈ ಏನಾಯಿತು ಫೋರ್ ರೂಟ್ ಫೋರ್ಟಿ ನೈನ್ ಬೈ ಫೋರ್ ಎಷ್ಟು ಎಷ್ಟೇ ಫೋರ್ಟಿ ನೈನಪ್ಪ ಸೆವೆನ್ ಸೆವೆನ್ ಜ ಏಳೊಳ್ಳೆ ಫೋರ್ಟಿ ಒನ್ ಫೋರ್ಟಿ ನೈನ್ ಎಷ್ಟು ಎಷ್ಟಲೇ ಫೋರ್ ಟು ಟೂ ಲೇ ಫೋರ್ ಸೊ ಸೆವೆನ್ ಡಿವೈಡ್ ಬೈ ಫೋರ್ ಸೆಂಟಿಮೀಟರ್ ಏನಿದು ಏನಿದು ರೇಡಿಯಸ್ ತ್ರಿಜಾ